ನಿಮ್ಮ ಆಶಾ ದಿವಾಕರ್. ಫ್ರೆಂಡ್ಸ್, ಇದು ಏನಂದರೆ ಅಂಜಲ್ ಮೀನಂತ. ಇದನ್ನು ನಾನು ನಮ್ಮ ಪಪ್ಪೀಸ್ಗಳಿಗೆ ಯಾವ ಥರ ಕೊಡ್ತೀನಿ ಅಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು ಹಾಕಿಬಿಟ್ಟು ಕಲಸಿಕ್ಕಿದ್ದೀನಿ, ಒಂದು ಹಾಫ್ ಆನ್ ಅವರ್ ಆಗಲಿ ಅಂತ. ಇದನ್ನು ಯಾವ ಥರ ಮಾಡಿ ಕೊಡ್ತೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದನ್ನು ನಾನು ಹುಳಿ ಮತ್ತು ಖಾರ ಏನೂ ಹಾಕಲ್ಲ, ಜಸ್ಟ್ ಉಪ್ಪು ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ಹೊತ್ತು ಮ್ಯಾಗ್ನೆಟ್ ಆಗಲಿ ಅಂತ. ಬರೀ ಸಪ್ಪೆ ಆದರೆ ಅವ್ರಿಗೂ ತಿನ್ನೋಕ್ಕೆ ಚೆನ್ನಾಗಿರಲ್ಲ ಅಂತ. ನೆಕ್ಸ್ಟ್ ಹಾಫ್ ಆನ್ ಅವರ್ ಆದಮೇಲೆ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇವಾಗ ಅದು ಚೆನ್ನಾಗಿ ಸ್ವಲ್ಪ ಉಪ್ಪೆಲ್ಲ ಇಟ್ಕೊಂಡು ಇದಾಗಲಿ. ಫ್ರೆಂಡ್ಸ್, ಯಾಕೆ ಖಾರ ಎಲ್ಲ ಹಾಕಲ್ಲ ಅಂದರೆ ಕೂದಲೆಲ್ಲ ಅವರಿಗೆ ನವೆ ಬರುತ್ತೆ ಮತ್ತು ಕೂದಲೆಲ್ಲ ಉದುರುತ್ತೆ, ಅದಕ್ಕೋಸ್ಕರ ನಾವು ಖಾರ ಹಾಕಲ್ಲ. ಅರಿಶಿಣ ಪುಡಿ ಯಾಕೆ ಹಾಕಿದ್ದೀನಿ ಅಂದರೆ ಜಂತು ಹುಳಗಳು ಜಾಸ್ತಿ ಆಗುತ್ತೆ ನಾನ್ ವೆಜ್ ತಿನ್ನೋದ್ರಿಂದ. ಫಿಶ್ ನಾವು ಆ್ಯಕ್ಚುಲಿ ಕೊಡಲ್ಲ, ಇವತ್ತು ನಾವು ಚಿಕನ್ ತಂದಿಲ್ಲ, ಅದಕ್ಕೆ ನಮಗೋಸ್ಕರ ಫಿಶ್ ತಂದಾಗ ಅದರಲ್ಲಿ ನಾನು ಈ ಥರ ಮಾಡಿದ್ದೀನಿ ಇವರಿಬ್ಬರಿಗೆ. ತೋರಿಸ್ತೀನಿ ಫ್ರೆಂಡ್ ನೆಕ್ಸ್ಟ್ ನಾನು ಯಾವ ಥರ ಇವರಿಗೆ ಫಿಶ್ನ ಇದು ಮಾಡಿಕೊಡ್ತೀನಿ ಅಂತ. ಅವರು ತುಂಬ ಇಷ್ಟಪಡ್ತಾರೆ ಫಿಶ್ ಅಂದರೆ. ನಾವು ಅಪರೂಪ ಕೊಡೋದು, ಮುಳ್ಳು ನಾವು ಬೋನ್ಲೆಸ್ ಫಿಶ್ ತಂದಾಗ ಮಾತ್ರ ಇವ್ರಿಗೆ ನಾವು ಫಿಶ್ ಕೊಡ್ತೀವಿ. ಯಾಕಂದರೆ ಮುಳ್ಳಿದ್ದಿದ್ದೆಲ್ಲ ತಂದಾಗ ಗಂಟ್ಲು ಗಿಂಟ್ಲಿಗೆ ನಾವು ಹೋಗಿ ಪ್ರಾಬ್ಲಮ್ ಆಗುತ್ತೆ ಅಂತ. ಬರೀ ಸಿಂಗಲ್ ಮುಳ್ಳಿರುತ್ತೆ ಇದೆಲ್ಲ, ಅದಕ್ಕೋಸ್ಕರ ನಮ್ಮ ಮಕ್ಳಿಗೂ ತುಂಬ ಇಷ್ಟ. ಅದಕ್ಕೋಸ್ಕರ ಇದು ತಂದಾಗ ಇವರಿಗೆ ನಾನು ಕೊಡ್ತೀನಿ. ನೋಡ್ಬೋದು, ನಾನು ಹಾಫ್ ಆನ್ ಅವರ್ ಆದಮೇಲೆ ಇದನ್ನು ಮಾಡಿದಾಗ ನಿಮಗೆ ತೋರಿಸ್ತೀನಿ. ಇದು ಒಂದು ಸಿಂಗಲ್ ಮುಳ್ಳಿರುತ್ತೆ, ಅದಕ್ಕೋಸ್ಕರ ನಾನು ತರ್ತೀನಿ, ತೋರಿಸ್ತೀನಿ, ಡಿಫ್ರೆನ್ಸ್ ಮಾಡಿ. ಫ್ರೆಂಡ್ಸ್,
ಫ್ರೆಂಡ್ಸ್, ಇವಾಗ ತವಾ ಬಿಸಿ ಆದಮೇಲೆ ತವಾಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಚೆನ್ನಾಗಿ ಹಚ್ಚಬೇಕು ತವಕ್ಕೆ. ಯಾಕಂದರೆ ಅದು ಸ್ವಲ್ಪ ಮೀನಿಲ್ಲ ಅಂದರೆ ತವಕ್ಕೆ ಅಂಟ್ಕೊಂಡ್ಬಿಡತ್ತೆ. ಇವಾಗ ಮೀನು ಹಾಕಿದ್ದೀನಿ, ನೋಡ್ಬೋದು ನೀವು. ಆಮೇಲೆ ಆ ಮೀನು ಮೇಲೆ ಸ್ವಲ್ಪ ಆಯಿಲು ಹಚ್ಬಿಟ್ಟು ಚೆನ್ನಾಗಿ ಅದು ಬೇಯೋ ತನಕ ವೆಯ್ಟ್ ಮಾಡಬೇಕು.
ಇಷ್ಟೊಂದು ನೀಟಾಗಿ ಒಂದು ಮುಳ್ಳಿಲ್ಲ ಆ ಥರ ಬಿಡಿಸಿದ್ದೀನಿ. ಯಾಕಂದರೆ ತುಂಬ ಸೆನ್ಸಿಟಿವ್ ಇರೋದ್ರಿಂದ ಒಂದು ಮುಳ್ಳು ಸಿಕ್ಕಿದ್ರೆ ನೆಕ್ಸ್ಟ್ ಡೇ ಆಸ್ಪತ್ರೆಗೆ ಕರ್ಕೊಬೇಕು, ಇಲ್ಲಾಂದ್ರೆ ಅದೇ ತಕ್ಷಣ ನೆಕ್ಸ್ಟ್ ಡೇ ಅಷ್ಟು ಕಾಯಷ್ಟು ಹೋಗುತ್ತೆ ಟೈಮೆಲ್ಲ ಅದು, ಯಾಕಂದರೆ ಅಷ್ಟು ಸೆನ್ಸಿಟಿವ್. ಕೆಲವರು ಹೆಂಗೆ ಯಾವ ಥರ ಸಾಕ್ತಾರೋ ಅವ್ರಿಗೆ ಗೊತ್ತಿಲ್ಲ, ಬಟ್ ನಾವಂತೂ ಒಂದು ಮುಳ್ಳು ಸಿಕ್ಕಂಗಿಲ್ಲ, ಅವ್ರಿಗೊಂದು ಮೂಳೆ ಪೀಸು ಸಿಕ್ತಿದ್ದಂಗೆ ಸಾಕಿದ್ದೀವಿ. ನೋಡಿ ಇಷ್ಟು ಮುಳ್ಳು ಸಿಕ್ತು, ಪ್ರತಿಯೊಂದು ಮುಳ್ಳು ಚಿಕ್ಕ ಚಿಕ್ಕದು ಇದ್ದಾವೆ ನೋಡಿ. ಅಷ್ಟನ್ನೇ ತೆಗೆದ್ಬಿಟ್ಟು ಒಂದು ಇಲ್ದಿದ್ದಂಗೆ ಒಂದು 3-4 ಸಾರಿ ಚೆಕ್ ಮಾಡಿಬಿಟ್ಟು ಮಾಡಿಕ್ಕಿದ್ದೀನಿ. ಯಾಕಂದರೆ ಪಾಪ ಗಂಟ್ಲಿಗೇನೋ ಸಿಕ್ಕೊಂಡ್ರೆ ನಾವು ಮನುಷ್ಯರು ಹೇಳ್ತೀವಿ, ಪಾಪ ಪ್ರಾಣಿಗಳಿಗೆ ನಾವು ಏನು ಹಾಕ್ತೀವಿ ಅದನ್ನು ಕಣ್ಣು ಮುಚ್ಕೊಂಡು ತಿಂತವೆ. ಅದಕ್ಕೋಸ್ಕರ ನಾನು ಇಷ್ಟೊಂದು ಪಾಪ ಚೆಕ್ ಮಾಡಿ ಹಾಕ್ತೀನಿ. ಇವಾಗ ನೋಡಿ ಯಾವ ಥರ ಇದು ಮಿಕ್ಸ್ ಮಾಡ್ತೀನಿ ಅಂತ ರೈಸ್ ಜೊತೆ ನೋಡ್ಬೋದು ಫ್ರೆಂಡ್ಸ್. ನಾನು ಇವಾಗ ವೈಟ್ ರೈಸ್ ಹಾಕಿದ್ದೀನಿ ಇದ್ರ ಜೊತೆ. ರೈಸ್ ಬಿಸಿ ಇದೆ, ಅದಕ್ಕೋಸ್ಕರ ಸ್ಪೂನಲ್ಲಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಪಾಪ ಇವರಿಗೆ ನಾನು ತಣ್ಣ ಹಾಕಿದ್ರೆ ಎದೆಗೆ ಸಿಗುತ್ತೆ, ರೈಸ್ ಗಟ್ಟಿಯಾಗಿರುತ್ತಲ್ಲ, ಅದಕ್ಕೆ ಅವ್ರಿಗೆ ನನ್ನ ಮಕ್ಕಳು ಯಾವ ಟೈಮಲ್ಲಿ ಊಟ ಮಾಡ್ತಾರೆ ಇಬ್ಬರಿಗೂ ಸೇರಿ ನಾವು ಬಿಸಿಯನ್ನು ಮಾಡಿ, ಆವಾಗಲೂ ಅಷ್ಟೇ ತಣ್ಣಗನ್ನ ಹಾಕಿದ್ರೆ ಪಾಪ ಅವ್ರಿಗೆ ಡೈಜೆಷನ್ ಆಗೋಲ್ಲ, ಅದಕ್ಕೋಸ್ಕರ ಬಿಸಿಯನ್ನು ನನ್ನ ಮಕ್ಳಿಗೆ ಯಾವ ಥರ ನಾನು ಮಾಡಿಕೊಡ್ತೀನಿ ಸೇಮ್ ಅವರಿಗೂ ಅದೇ ಥರ ನಾನು ಮಾಡ್ತೀನಿ. ಇನ್ನೇನಾದ್ರು ಅಕಸ್ಮಾತ್ ಮಧ್ಯಾಹ್ನದ ಅನ್ನ ಇದ್ದರು ಮೊಸರನ್ನ ಏನಾದ್ರು ಇವಾಗ ಸ್ಯಾಟರ್ಡೇ ಅಥವಾ ಶನಿವಾರ ಅಥವಾ ನಾನು ಗುರುವಾರ ಕೊಡೋದಾದರೆ ಏನು ಮಾಡ್ತೀನಿ, ಮಧ್ಯಾಹ್ನದ ಅನ್ನನ ಮೊಸರನ್ನ ತಿಂತಾರಲ್ವ ಪಾಪ ಅವರು, ಈ ಥರ ನೀಟಾಗಿ ಮಿಕ್ಸ್ ಮಾಡ್ತೀನಿ ಫ್ರೆಂಡ್. ಮತ್ತು ಮಧ್ಯಾಹ್ನದ ಅನ್ನ ಏನಾದರೂ ಉಳಿದ್ಬಿಟ್ರೆ ನಾವು ಇವಾಗ ಮಧ್ಯಾಹ್ನದ ರೈಸ್ ಇದ್ಬಿಟ್ರೆ ನಾವು ತಿಂತೀವಲ್ಲ, ಆವಾಗ ಅವ್ರಿಗೆ ಏನು ಮಾಡ್ತೀನಿ ಅಂದರೆ ಮಿಕ್ಸಲ್ಲಿ ಚೆನ್ನಾಗಿ ಸ್ವಲ್ಪ ಅವರು ತಿನ್ನೋ ಥರ ಒಂದು ಸ್ವಲ್ಪ ರುಬ್ಬಿಟ್ಟು ಹಾಕ್ತೀನಿ. ಯಾಕಂದರೆ ಇದು ಸೋನಾ ಮಸೂರಿ ಆಗಿರೋದ್ರಿಂದ ಗಟ್ಟಿಯಾಗಿರುತ್ತೆ, ಪಾಪ ನಮಗೆ ತಿನ್ನೋಕ್ಕಾಗಲ್ಲ, ಅವ್ರಿಗೇನಾದ್ರು ಎದೆಗೆ ಸಿಕ್ಕಾಕೊಂಬಿಟ್ರೆ ಅಂತ. ಬಿಸಿ ಅನ್ನ ಆದರೆ ನಾನೇನು ಮಿಕ್ಸಿಯಲ್ಲಿ ಇದು ಮಾಡಲ್ಲ, ಯಾಕಂದರೆ ಸ್ವಲ್ಪ ಸ್ಮೂತಾಗಿರುತ್ತೆ, ತಿಂತಾರೆ ಫ್ರೆಂಡ್ಸ್. ಈ ಥರ ಮಾಡಿಕೊಡೋದ್ರಿಂದ ಅವಕ್ಕೂ ವೆರೈಟಿ ವೆರೈಟಿ, ಪಾಪ ನಾವು ಅಷ್ಟೇ ಅಲ್ವಾ, ವೆರೈಟಿ ವೆರೈಟಿ ಯಾವಾಗಲೂ ಟ್ರೈ ಮಾಡ್ತಾಯಿರ್ತೀವಿ ಫುಡ್ಡಲ್ಲಿ. ಅದೇ ಥರ ಅವ್ರಿಗೂ ನಾನು ಈ ಥರ ಎಲ್ಲ ವೆರೈಟಿ ವೆರೈಟಿ, ನನಗೇನು ಇವಾಗ ಒಂದಿನ ವೆಜಿಟೇಬಲ್ ರೈಸ್ ಕೊಡಬೇಕು ಅನಿಸುತ್ತೆ, ಒಂದಿನ ಮೊಸರನ್ನ ಕೊಡಬೇಕು ಅನಿಸುತ್ತೆ. ಆವಾಗೆಲ್ಲ ನಾನೇ ಓನಾಗಿ ಏನು ಮಾಡೋದು ಇವಾಗ ಉಪ್ಪು ಖಾರ ಸೇರಿಸ್ದೆ ಏನಾದರೂ ನಾವು ಮಕ್ಳಿಗೆ ಹೊಸ ಹೊಸ ಟ್ರೈ ಮಾಡಿಕೊಟ್ಟಂಗೆ ಇವರಿಗೂ ಅಷ್ಟೇ ಹೊಸ ಹೊಸದೇನಾದ್ರು ಟ್ರೈ ಮಾಡಿಕೊಡಕ್ತೀನಿ. ಇವಾಗ ಚಿಕನ್ ತಂದರೆ ಚಿಕನ್ನಲ್ಲಿ ನನಗೆ ಯಾವ ಥರ ಅವ್ರಿಗೆ ಮಾಡಿಕೊಡ್ಬೇಕು ಅನಿಸುತ್ತೆ ಆ ಥರ ಮಾಡಿಕೊಡ್ತೀನಿ. ಅಂದರೆ ಉಪ್ಪು ಲೈಟಾಗಿ ಉಪ್ಪು ಹಾಕ್ತೀನಿ, ಖಾರ ಆ ಥರ ಏನು ಹಾಕದೆ ಮಾಡಿಕೊಡ್ತೀನಿ. ನೋಡಿ ಈ ಥರ ಫುಲ್ಲು ಮಿಕ್ಸ್ ಮಾಡಿದ್ದೀನಿ. ಇವಾಗ ಚಿಕ್ಕದಾಯಿತು ಫ್ರೆಂಡ್ಸ್ ಬೌಲು, ಕೆಳಗಡೆ ಬಿತ್ತು. ಇವಾಗ ಅವರಿಬ್ಬರಿಗೆ ಇವಾಗ ಬೌಲಿಗೆ ಹಾಕ್ತೀನಿ ನೋಡಿ. ಅವ್ರು ಎಷ್ಟು ಖುಷಿ ಪಡ್ತಾರೆ ಅಂದರೆ ನೋಡ್ಬೋದು ನೀನು. ಬ್ಯಾಕ್ ಸೈಡೇ ನಿಂತ್ಬಿಟ್ಟಿದ್ದಾರೆ ಇಬ್ಬರು ವೆಯ್ಟಿಂಗ್. ಪಾಪ ಊಟ ಬೇಕಮ್ಮ? ಫ್ರೆಂಡ್ಸ್, ನಾವು ಪ್ರತಿ ಸಾರಿ ಅವರು ಊಟ ಆದ ತಕ್ಷಣ ನಮ್ಮ ಪಾತ್ರೆಗಳು, ನಮ್ಮ ಪ್ಲೇಟ್ಗಳು ನಾವು ಯಾವ ಥರ ವಾಶ್ ಮಾಡಿರ್ತೀವಿ ಅದೇ ಥರನ ಇವ್ರ ಪ್ಲೇಟು ವಾಶ್ ಮಾಡಿಕ್ಬೇಕು. ಯಾಕಂದರೆ ಕೆಲವೊಬ್ಬರು ವಾಶೇ ಮಾಡಲ್ಲ ನಾಯಿಗಳನ್ನ. ನಾನು ನೋಡಿದ್ದೀನಿ, ಹೆಂಗೆ ಬೇಕು ಅದು ಹಂಗೆ ಇರುತ್ತೆ. ಪಾಪ ಅವಕ್ಕೂ ಕ್ಲೀನಾಗಿರಬೇಕು, ಆವಾಗಲೂ ಅವರು ಹೆಲ್ತಿಯಾಗಿರ್ತಾರಲ್ವ. ಫ್ರೆಂಡ್ಸ್, ಯಾವ ಥರ ಮಾಡಿದ್ದೀನಿ ಅಂತ ಇಬ್ರಿಗೂ ಇವಾಗ ಕೊಡ್ತೀನಿ. ಯಾವ ಥರ ತಿಂತಾರೆ ನೀವೇ ನೋಡ್ಬೋದು. ಹಾಯ್ ಪಾಪು. ನೋಡಿ ಫ್ರೆಂಡ್ಸ್, ಅವರು ನಾವು ಯಾವುದೇ ಪ್ರಾಣಿಗಳಾಗಲಿ ಅವು ಬೇರೆ ಬೇರೆ ಫುಡ್ಡು ನಾವು ಅವ್ರಿಗೆ ಟ್ರೈ ಮಾಡಿಕೊಟ್ಟಾಗ ಎಷ್ಟು ಖುಷಿಯಿಂದ ತಿಂತಾರೆ. ಬರೀ ಒಂದೇ ಥರ ಪೆಡಿಗಿರಿ ಅಂದರೆ ಅವರಿಗೂ ಬೇಜಾರಾಗುತ್ತೆ ಅಲ್ವಾ? ನಮ್ಮ ಥರನೇ ಅವಕ್ಕೂ ವೆರೈಟಿ ಟ್ರೈ ಮಾಡಬೇಕಂತ ಆಸೆ ಇರುತ್ತೆ. ಅದೇ ಥರ ನಾವು ಅವರಿಗೂ ಪಾಪ ಮಾಡಿಕೊಟ್ಟಾಗ ಅವಕ್ಕೊಂದು ಖುಷಿ ಅಲ್ವಾ? ಫ್ರೆಂಡ್ಸ್, ನಾವು ಎಷ್ಟು ಇವ್ಕೆ ಪ್ರೀತಿ ಕೊಡ್ತೀವಿ, ಇದಕ್ಕೂ ಅದಕ್ಕೂ ಡಬ್ಬಲ್ಲು ತ್ರಿಬ್ಬಲ್ ಅಷ್ಟು ನಮ್ಗೆ ಪ್ರೀತಿ ಕೊಡ್ತವೆ. ನೋಡಿ ಎಷ್ಟು ಖುಷಿಯಾಗಿ ತಿಂತವೆ. ಸರಿ ಅಮ್ಮ. ನೋಡಿ ಫ್ರೆಂಡ್ಸ್, ನಾನು ಕರಿತಾನೆ ಇದ್ದೀನಿ, ರೆಸ್ಪಾನ್ಸೇ ಮಾಡಲ್ಲ. ಅವಕ್ಕೇನೋ ಒಂದು ಖುಷಿ ಅಲ್ವಾ? ಬಾಯ್ ಫ್ರೆಂಡ್ಸ್, ಇದು ಇವತ್ತಿಂದು ಇದು ಚಿಕ್ಕ ವೀಡಿಯೋ ಆಗಿತ್ತು. ನಿಮ್ಗಿಷ್ಟ ಆದರೆ ಶೇರ್ ಮಾಡಿ, ಲೈಕ್ಸ್ ಮಾಡಿ. ಮತ್ತು ನಿಮ್ಮಲ್ಲಿ ಪಪ್ಪಿ ಇದ್ದರೆ ಇದೊಂದು ಸಾರಿ ಟ್ರೈ ಮಾಡಿ. ಆದರೆ ಫ್ರೆಂಡ್ಸ್, ಇನ್ನೊಂದು ಮುಳ್ಳು ಮಾತ್ರ ನೀಟಾಗಿ ಅಂದರೆ ನೀಟಾಗಿ ತೆಗೆದಾಕಿ. ಪಾಪ ಅವು ಕೇಳ್ಕೊಳಕ್ಕೆ ಬಾಯಿ ಇರಲ್ವಲ್ಲ.